Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ, ಗುಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಚಿನ್ನದ ದರ ದಿನದಿಂದ ದಿನಕ್ಕೆ ಏರುತ್ತಲೇ ಇದ್ದು, ಈ ನಡುವೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಹಾವೇರಿ, ಕೊಪ್ಪಳ, ಮಂಡ್ಯ, ಚಿತ್ರದುರ್ಗ ಮತ್ತು ಬಳ್ಳಾರಿ ಸೇರಿದಂತೆ ಕೆಲವು ಸ್ಥಳಗಳಲ್ಲಿ ಚಿನ್ನದ ನಿಕ್ಷೇಪ ಇರೋದು ರಾಜ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರಿಶೋಧನೆಯಿಂದ ತಿಳಿದು ಬಂದಿದೆ. ಕರ್ನಾಟಕವು ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯವಾಗಿದ್ದು, ಇದೀಗ ಮತ್ತಷ್ಟು ಹೆಚ್ಚಿನ ಚಿನ್ನ ಹೊರತೆಗೆಯಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ. ಭಾರತದಲ್ಲಿ ಚಿನ್ನದ ಬೇಡಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಕರ್ನಾಟಕವು ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯವಾಗಿದ್ದು, ಮತ್ತಷ್ಟು ಹೆಚ್ಚಿನ ಚಿನ್ನ ಹೊರತೆಗೆಯಲು ಮುಂದಾಗಿದೆ. ಹೌದು, ರಾಜ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮತ್ತು ಸಂಬಂಧಿತ ಸಂಸ್ಥೆಗಳು 19 ಸ್ಥಳಗಳಲ್ಲಿ 16,350 ಹೆಕ್ಟೇರ್ ಪ್ರದೇಶದಲ್ಲಿ ಯುರೇನಿಯಂ, ಬಾಕ್ಸೈಟ್, ತಾಮ್ರ ಮತ್ತು ಇತರ ಖನಿಜಗಳ ಜೊತೆಗೆ ಚಿನ್ನದ ನಿಕ್ಷೇಪಗಳನ್ನು ಗುರುತಿಸಲು ದೊಡ್ಡ ಪ್ರಮಾಣದ ಪರಿಶೋಧನೆ ನಡೆಸ್ತಾ ಇವೆ. ನಡೆಯುತ್ತಿರುವ ಪರಿಶೋಧನೆಯು ರಾಜ್ಯದಲ್ಲಿ ಇದುವರೆಗಿನ ಅತಿ ದೊಡ್ಡದಾಗಿದೆ ಅಂತ ಹೇಳಲಾಗುತ್ತೆ. ಹಾವೇರಿ, ಕೊಪ್ಪಳ, ಮಂಡ್ಯ, ಚಿತ್ರದುರ್ಗ ಮತ್ತು ಬಳ್ಳಾರಿ ಸೇರಿದಂತೆ ಈ ಕೆಲವು ಸ್ಥಳಗಳಲ್ಲಿ ಚಿನ್ನದ ನಿಕ್ಷೇಪ ಇರೋದು ಪರಿಶೋಧನೆಯಿಂದ ತಿಳಿದು ಬಂದಿದೆ. 16,350 ಹೆಕ್ಟೇರ್ಗಳಲ್ಲಿ ನಾವು ಸುಮಾರು 14,000 ಹೆಕ್ಟೇರ್ಗಳಲ್ಲಿ ಚಿನ್ನವನ್ನ ಅನ್ವೇಷಿಸುತ್ತಿದ್ದೇವೆ. ಆರಂಭಿಕ ಅಂದಾಜಿನ ಪ್ರಕಾರ ಚಿನ್ನವಿದೆ, ಆದರೆ ಖನಿಜ ಎಷ್ಟರ ಮಟ್ಟಿಗೆ ಲಭ್ಯವಿದೆ ಅಂತ ನಮಗೆ ತಿಳಿದಿಲ್ಲ. ಪರಿಶೋಧನೆಯನ್ನ ಪೂರ್ಣಗೊಳಿಸಿದ ನಂತರವೇ ನಮಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ ಅಂತ ರಾಜ್ಯ ಗಣಿ ಇಲಾಖೆಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಕರ್ನಾಟಕ ಎರಡು ಪ್ರಮುಖ ಚಿನ್ನದ ಗಣಿಗಳನ್ನು ಹೊಂದಿದೆ, ಹಟ್ಟಿ ಮತ್ತು ಕೋಲಾರ ಚಿನ್ನದ ಗಣಿ. ಸದ್ಯ ಇದು ಕಾರ್ಯನಿರ್ವಹಿಸ್ತಾ ಇಲ್ಲ. ಈ ಪರಿಶೋಧನಾ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರೀಯ ಖನಿಜ ಪರಿಶೋಧನಾ ಟ್ರಸ್ಟ್ ಹಣಕಾಸು ನೆರವು ನೀಡುತ್ತೆ. ಸಾರ್ವಜನಿಕ ವಲಯದ ಘಟಕಗಳಾದ ಖನಿಜ ಪರಿಶೋಧನಾ ಮತ್ತು ಸಲಹಾ ಲಿಮಿಟೆಡ್ ಮತ್ತು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಲಿಮಿಟೆಡ್ ಈ ಪರಿಶೋಧನೆಯ ಭಾಗವಾಗಿದೆ. ಸಂಸ್ಥೆಯು ಹಲವಾರು ಸಮೀಕ್ಷೆಗಳನ್ನ ನಡೆಸುತ್ತೆ. ಇದು ದೊಡ್ಡ ಭೂಪ್ರದೇಶದಲ್ಲಿ ವಿಚಕ್ಷಣಾ ಸಮೀಕ್ಷೆಗಳೊಂದಿಗೆ ಪ್ರಾರಂಭವಾಗುತ್ತೆ. ಆರಂಭದಲ್ಲಿ ಮಾದರಿ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಇದರ ನಂತರ ಪ್ರಾಥಮಿಕ ಪರಿಶೋಧನೆ ಅಂದ್ರೆ ಸಮೀಕ್ಷೆಯನ್ನ ಕೆಲವು ಕಿಲೋಮೀಟರ್ ಅಥವಾ 10 ಕಿಲೋಮೀಟರ್ ಒಳಗೆ ಮಾಡಲಾಗುತ್ತೆ. ಸಾಮಾನ್ಯ ಪರಿಶೋಧನೆ ಅಂದ್ರೆ ಸಮೀಕ್ಷೆಯನ್ನ 1 ಕಿಲೋಮೀಟರ್ ಅಥವಾ 1 ಕಿಲೋಮೀಟರ್ಗಿಂತ ಕಡಿಮೆ ಮತ್ತು ಕೊನೆಯದು ವಿವರವಾದ ಪರಿಶೋಧನೆಯಾಗಿದ್ದು, ಅಲ್ಲಿ ಅದಿರು ನಿಕ್ಷೇಪಗಳ ಬಗ್ಗೆ ಅಂದಾಜು ಮಾಡಲಾಗುತ್ತೆ ಅಂತ ರಾಜ್ಯ ಗಣಿಗಾರಿಕೆ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಪ್ರಸ್ತುತ ಪರಿಶೋಧನೆಯು ವಿವಿಧ ಹಂತಗಳಲ್ಲಿದೆ. ಕೆಲವು ಸ್ಥಳಗಳಲ್ಲಿ ನಮಗೆ 2 ವರ್ಷಗಳವರೆಗೆ ಸಿಗಬಹುದು. ಕೆಲವು ಅದಿರು ನಿಕ್ಷೇಪಗಳ ಅಂದಾಜನ್ನು ತಿಳಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು ಅಂತ ಮೂಲಗಳು ತಿಳಿಸಿವೆ. ಇದರ ಮಧ್ಯೆ ಚಿನ್ನ, ತಾಮ್ರ ಮತ್ತು ಇತರ ಖನಿಜಗಳಿಗಾಗಿ ವಿಚಕ್ಷಣ ಸಮೀಕ್ಷೆಗಾಗಿ ಇನ್ನೂ 52 ಸ್ಥಳಗಳ ಪಟ್ಟಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ದಕ್ಷಿಣ ಕನ್ನಡ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರದ ಹೆಸರಘಟ್ಟ, ವಿಜಯನಗರ, ಚಾಮರಾಜನಗರ, ಶಿವಮೊಗ್ಗದ ಹೊಳೆಹೊನ್ನೂರು, ಕಲಬುರಗಿ ಮತ್ತು ಇತರ ಸ್ಥಳಗಳಲ್ಲಿ ಚಿನ್ನದ ನಿಕ್ಷೇಪಗಳು ಇರಬಹುದು ಅಂತ ಮೂಲಗಳು ತಿಳಿಸಿವೆ. ಈ ಬಗ್ಗೆ ಮಾತನಾಡಿರುವ ಅಧಿಕಾರಿಯೊಬ್ಬರು, ನಾವು ಹೊಸ ಸ್ಥಳಗಳನ್ನು ಅನ್ವೇಷಿಸದಿದ್ದರೆ ಸ್ವಲ್ಪ ಸಮಯದ ನಂತರ ಹಳೆಯ ಗಣಿಗಳಲ್ಲಿ ಗಣಿಗಾರಿಕೆ ನಿಂತ ನಂತರ ಆದಾಯದ ಹರಿವು ಬತ್ತಿ ಹೋಗುತ್ತೆ. ನಾವು ಯುರೇನಿಯಂ, ಲಿಥಿಯಂ ಮತ್ತು ಕಾರ್ಯತಂತ್ರದ ರಾಷ್ಟ್ರೀಯ ಪ್ರಸ್ತುತತೆಯನ್ನು ಹೊಂದಿರುವ ಇತರ ಖನಿಜಗಳನ್ನು ಸಹ ಅನ್ವೇಷಿಸುತ್ತಿದ್ದೇವೆ. ಅಲ್ಲದೆ ನಾವು ಹೊಸ ಗಣಿಗಾರಿಕೆ ಸ್ಥಳಗಳನ್ನು ಕಂಡುಕೊಂಡ್ರೆ ಅದು ನಮಗೆ ಹಣವನ್ನು ಗಳಿಸಲು ಸಹಾಯ ಮಾಡುತ್ತೆ, ಆದರೆ ಸ್ಥಳೀಯ ಉದ್ಯೋಗಗಳನ್ನು ಒದಗಿಸುತ್ತೆ ಅಂತ ಹೇಳಿದ್ದಾರೆ. Desk bureau, Zee Kannada News.